Yes, good morning Vestige. ನಾವು ರಾಮದುರ್ಗ ತಾಲೂಕು ಕುಮತಾರ್ ಗ್ರಾಮದಲ್ಲಿದ್ದೇವೆ. ಜಾಯಿಂಟ್ ಪೇನಿಗೆ ವೆಸ್ಟೀಜ್ ಪ್ರಾಡಕ್ಟ್ ಅನ್ನ ಕೊಟ್ಟ ಅದ್ಭುತವಾದಂಥ ರಿಸಲ್ಟ್ ಅನ್ನ ತೆಗೆದುಕೊಂಡಿದ್ದೇವೆ. ಆ ಒಂದು ಪ್ರಾಕ್ಟಿಕಲ್ ಆಗಿ ಜಾಯಿಂಟ್ ಪೇನಿಗೆ ಪೇನಿಗೆ ಸಪ್ಲಿಮೆಂಟ್ಸ್ ತೆಗೆದುಕೊಂಡು ಆ ರಿಸಲ್ಟ್ ಅನ್ನ ತೆಗೆದುಕೊಂಡಂತ ವ್ಯಕ್ತಿಗಳು ಆ, ಇಲ್ಲೇ ಇದ್ದಾರೆ. ಅವರ ಒಂದು ಅನಿಸಿಕೆಗಳನ್ನ ಹಂಚ್ಕೋಬೇಕಂತಂದು ಅವರಲ್ಲಿ ವಿನಂತಿ ಮಾಡ್ಕೊಂತೀನಿ. ಆ, ಯಾವ ನಿಮ್ಮ ಹೆಸರು?
ಕಲಾವತಿ ರೀ.
ಕಲಾವತಿ ಅಂತಂದು. ನಿಮ್ಗೆ
ಮಾತಾಡ್ರಿ ನಿಮ್ಮ ಇದರಲ್ಲಿ.
ಕಲ್
ನಿಮಗೆ ಮೊಣಕಾಲು ನೋವಿಗೆ ಏನೇನು ಸಮಸ್ಯೆ ಇತ್ತು, ಆ, ಏನೇನ್ ಯೂಸ್ ಮಾಡಿದ್ರಿ ಹೇಳ್ರಿ.
ಮೊಣ್ಕಾಲು ನೋವಿಗೆ ರೀ ಎಲ್ಲ ಕಡೆ ತೋರಿಸಿದ್ವಿ, ಏನೂ ನಮ್ಗೆ ಕಡಿಮೆ ಅನ್ಸಲೇ ಇಲ್ಲ ರೀ. ಈ ವೆಸ್ಟೇಜ್ ಕಂಪ್ನಿಲಿದ್ದ ನಮ್ಗೆ ಸುಖ ಸಿಕ್ಕೈತೆ ರೀ. ನಮಗೆಲ್ಲ ನೋವು ಹೋಗೈತೆ ರೀ. ನಮ್ಗೆ ಹಿಂದಿಂದೆಲ್ಲ ಮರ್ತು ಬಿಟ್ಟೇನಿ ರೀ ನಾನು ನೋವು. ಈಗ ಖುಷಿಲೇ ಅದೇನಿ ರೀ ನಾನು.
ಎಷ್ಟು ವರ್ಷ ಆಗಿತ್ತು ನಿಮಗೆ ಕಾಲು ನೋವು ಆಗಿದ್ದು?
ಇಪ್ ಇಪ್ಪತ್ತು ವರ್ಷ ಆತು ರೀ.
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದನೂ ಐತ್ರಿ ಅದು.
ಆ, ಈ ದವಾಖಾನಿಗೆ ಆ, ಹೆಚ್ಚ ಕಮ್ಮಿ ಎಷ್ಟು ಖರ್ಚು ಮಾಡಿದ್ರಿ ಫಸ್ಟ್ ನೀವು?
ಒಂದು ಎರಡು ಮೂರು ಲಕ್ಷ ಹೋಗೈತೆ ರೀ ಅಟ.
ಎರಡು ಮೂರು ಲಕ್ಷ ಕಡಿಮೆ ಮಾಡಿದ್ರಿ, ಖರ್ಚು ಮಾಡಿದ್ರಿ, ಕಡಿಮೆ ಆಗಿದ್ದಿಲ್ಲ.
ಹ್ಞೂ, ಅಷ್ಟು ಹೋಗೈತೆ ರೀ. ಕಡಿಮೆ ಆಗಿಲ್ಲ ರೀ.
ಈ ವೆಸ್ಟೀಜ್ ಕಂಪ್ನಿಯಿಂದ ಪ್ರಾಡಕ್ಟ್ ಕೊಟ್ಟಿದ್ರಲ್ರಿ?
ಈಗ ನಾಲ್ಕು ತಿಂಗ್ಳದಾಗ ನನಗೆ ಎಷ್ಟು ಹೇಳಿದ್ರು ಕಡಿಮೆ ರೀ.
ಹೌದ್ರಿ.
ಹ್ಞೂ ರೀ.
ಆ, ಎಲ್ಲಾರು ಪ್ರತಿಯೊಬ್ರು ಈ ತರ ನಿಮ್ಗ ಮನಿ ಮ- ಪ್ರತಿಯೊಂದು ಮನೆಯಾಗೂ ಈ ತರ ಸಮಸ್ಯೆಗಳದಾವ.
ಹ್ಞೂ ರೀ.
ಎಲ್ಲಾರು ಉಪಯೋಗ ಮಾಡಾಕ ಅಡ್ಡಿ ಇಲ್ರಿ ಈ ಪ್ರಾಡಕ್ಟ್?
ಮಾಡಕ್ಕೆ ಅಡ್ಡಿ ಇಲ್ಲ ರೀ.
ಹಾ, ನಿಮ್ಗ ಆರಾಮಾಗೈತೆ, ಎಲ್ಲಾರಿಗೂ ಆರಾಮಾಗೈತಿ.
ಹ್ಞೂ, ನಮಗೆ ಆರಾಮಾಗೈತೆ ರೀ. ಒಂದರಿಂದ ನಾಲ್ಕು ಎಲ್ಲ ನಮ್ಗೆ ಕಡಿಮೆ ಆಗ್ಯಾವ ಅಂದಿಂದ ಮೊಣ್ಕಾಲು ನೋವು ಅಟ್ಟ ಅಲ್ರಿ, ನಮ್ಗೆ ಎಷ್ಟು ಸಮಸ್ಯೆ ಎಲ್ಲ ಹೋಗ್ಯಾವ ರೀ.
ನಿಮಗ ಮೊಣಕಾಲ್ ನೋವು ಸಮಸ್ಯೆ ಅಷ್ಟೇ ಇತ್ತ, ನಾವು ಅಷ್ಟ ಕೊಟ್ಟಿದ್ವಿ, ಬಟ್ ನಿಮಗ ತೇಕ್ ನೋವು ಇತ್ತ.
ಅದರಿಂದ ನಮಗೆ ಎಲ್ಲ ಹೋಗ್ಯಾವ ರೀ.
ಹಾ, ಕಡಿಮೆ ಆಗೈತಲ್ರಿ, ತೇಕ್ನು ಕಡಿಮೆ ಆಗೈತಲ್ಲ.
ಹ್ಞೂ, ಹೋಗೈತೆ, ಎಲ್ಲ ಕಡಿಮೆ ಆಗೈತೆ ರೀ.
ಹಿಂಗಾಗಿ ಈ ಕಂಪ್ನಿಗೆ ನಿಮ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀರ?
ಧನ್ಯವಾದ ನಾ ಎಷ್ಟು ಹೇಳಿದ್ರು ಕಡಿಮೆ ರೀ. ನಮಗೆ ಭಾಳ ಖುಷಿ ಆಗೈತೆ ಬಿಡ್ರಿ ಮತ್ತೆ.
ಹಾ, thanks ರೀ.
ಹ್ಞೂ.
ಆಮೇಲೆ ನಿಮ್ಮ ಮನೆಯೊಳಗೆ ಪ್ರತಿಯೊಂದು ಪ್ರಾಡಕ್ಟ್ನು ಈಗ ಒಳ್ಳೆ ಎಣ್ಣೆ ಆಗ್ಲಿ, ಚಾ ಪುಡಿ
ನಾವು ಎಲ್ ಎಲ್ಲದನ್ನು ಅಲ್ಲಿದನ ಅದನ್ನು ಬಳಸ್ತೀವಿ ರೀ ನಾವು. ಹ್ಞೂ ರೀ.
ಬಳಸಾತಿರಲ್ರಿ? ಹಿಂಗ್
ಮಕ್ಕಳಿಗೆ ನಾವು ಈಗ ನಾಲ್ಕೈದು ತಿಂಗ್ಳು ಆತು ರೀ ದವಾಖಾನಿಗೆ ಗೊತ್ತಿಲ್ಲ ರೀ.
ಹಾಂ ರೀ.
ಏನೋ ಬಂದರೂ ಹುಡುಗರಿಗೆಲ್ಲ ಅದನ್ನು ಹಾಕ್ತೇವೆ ರೀ ನಾವು.
ಎಸ್ ಎಸ್.
ದವಾಖಾನಿದು ಏನಿಲ್ಲ, ಇದನ್ನ ಇಲ್ಲ ರೀ.
ಅಂದ್ರೆ ಹಾಂ ರೀ, ಅಂದ್ರೆ ನಿಮಗೆ ಕಡಿಮೆ ಆಗೈತಿ ಪ್ರತಿ.
ಅಲ್ಲಿಗೆ ನಮ್ಗೆ ಕಡಿಮೆ ಆಗೈತಿ, ನಮ್ಗೆ ಅವ್ರಿಗೂ ಅದನ್ನು ಉಪಯೋಗ ಮಾಡೀವಿ ನಾವು. ಮನ್ಯಾಗ ಎಣ್ಣೆ ತಿನ್ನೋದು ಇವೆಲ್ಲ ಅದು ಏನು ಸಬ್ಕಾರ ಬಂತು ಏನೋ ಅಲ್ಲಿದ್ದು ಏನೈತೆ ರೀ, ನಾವು ಏನೂ ಬಿಟ್ಟಿಲ್ಲ ರೀ, ಎಲ್ಲ ಬಳಸ್ತೇವೆ ರೀ ನಾವು.
ಹಾಂ ರೀ. ಹಾಂ ಹಾಂ ರೀ.
ನಮ್ಗೆ ಅದರಿಂದ ನಮ್ಗೆ ಸುಖ ಆಗೈತೆ ರೀ.
ಎಸ್, ಒಟ್ಟು ಚಲೋ ಆಗೈತಿ. ಇನ್ನು ಪ್ರತಿ ಮನೆಗಳು ಉಪಯೋಗ ಮಾಡ್ಕೊಂಡು.
ಹ್ಞೂ ರೀ. ಇನ್ನೊಬ್ಬರಿಗೂ ನಾ ಹೇಳ್ಕೊಳಂಗೆ ಐತ್ರಿ, ಮತ್ತು ಅವರು ಮಾಡಿದ್ರೆ ಅವ್ರಿಗೆ ಚಲೋ ಆಕತ್ತೆ ಇಷ್ಟ ರೀ.
ಹಾಂ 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 ಎಷ್ಟು thank you, thank you, ಧನ್ಯವಾದಗಳು.
ಹ್ಞೂ ರೀ. ಹ್ಞೂ.
ಎಂಟೈರ್ ನಮ್ಮ ಟೀಮ್ ವತಿಯಿಂದ ಪ್ರಾಡಕ್ಟ್ಗಳನ್ನ ಕೊಟ್ಟಿದ್ವಿ. ಆ, ಅದ್ಭುತವಾಗಿ ರಿಸಲ್ಟ್ ತೆಗೆದುಕೊಂಡಿದ್ದೇವೆ. ನೋಡ್ತಿದ್ರೆಲ್ಲ, ಪ್ರಾಕ್ಟಿಕಲ್ ಆಗಿ ಒಂದು ಕುಟುಂಬದ ಜೊತೆ ಇವತ್ತು ಆನಂದ ಕ್ಷಣಗಳನ್ನ ಕಳೆದುಕೊಂಡು ಕಳೆದಿದ್ದೇವೆ. Thank you, thank you, wish you all. ಧನ್ಯವಾದಗಳು.
ರೈಟ್.
ಎಸ್.
ವಿಡಿಯೋ.